ಮತ್ತು ಮುಖಂಡರಾದ ನಾವು,
ಕಾರ್ಯಕರ್ತರು ಮತ್ತು ಮುಖಂಡರಾದ ನಾವು,
ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಕ್ಕ ಮಾಯಾವತಿ
ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಮಾಯಾವತಿ
ಹಾಗೂ ಪಕ್ಷದ ಸಿದ್ಧಾಂತವಾದ
ಪಕ್ಷದ ಸಿದ್ಧಾಂತವಾದ ಅಂಬೇಡ್ಕರ್ ವಾದಕ್ಕೆ ಸಂಪೂರ್ಣವಾಗಿ ನಿಷ್ಠೆಯಿಂದ ದುಡಿಯುತ್ತೇವೆ.
ಅಂಬೇಡ್ಕರ್ ವಾದಕ್ಕೆ ಸಂಪೂರ್ಣವಾಗಿ ನಿಷ್ಠೆಯಿಂದ ದುಡಿಯುತ್ತೇವೆ. ಸನ್ಮಾನಕ್ಕೆ ಆಸೆ ಪಡದೆ,
ಸನ್ಮಾನಕ್ಕೆ ಆಸೆ ಪಡದೆ, ಅಪಮಾನಕ್ಕೆ ಅಂಜದೆ, ಬಿಸಿಲು ಬಿರುಗಾಳಿಗೆ ಲೆಕ್ಕಿಸದೆ ಈ ಸಮಾಜದ ಪರಿವರ್ತನೆಗೆ ದುಡಿಯಲು ಕಂಕಣಬದ್ಧರಾಗಿರುತ್ತೇವೆ ಎಂದು ಈ ಸಂದರ್ಭದಲ್ಲಿ
ಅಪಮಾನಕ್ಕೆ ಅಂಜದೆ, ಈ ಸಮಾಜದ ಪರಿವರ್ತನೆಗೆ ದುಡಿಯಲು ಕಂಕಣಬದ್ಧರಾಗಿರುತ್ತೇವೆ ಎಂದು ಈ ಸಂದರ್ಭದಲ್ಲಿ ನಾವು ಪ್ರಮಾಣ ಮಾಡುತ್ತೇವೆ.
ನಾವು ಪ್ರಮಾಣ ಮಾಡುತ್ತೇವೆ.
Thank you very much. ಜೈಲಿಗೆ ಹೋಗ್ಬೇಕು. ಯಾಕೆ ಯಡಿಯೂರಪ್ಪನ ಮನೆಯಲ್ಲಿ ನೋಟ್ ಎಣಿಸ್ತಕ್ಕಂಥ ಮೆಷಿನ್ ಯಾಕೆ ಇರಬೇಕು? RBI governor ಆಗಿಲ್ಲ ಅಥವಾ ವ್ಯಾಪಾರಿನ ಇಲ್ಲ. ಸೊ ವಿಜಯೇಂದ್ರ ಕೂಡ ಮಹಾನ್ ಭ್ರಷ್ಟ. ಹಾಗಾಗಿ ವಿಜಯೇಂದ್ರನ ಮೇಲೂ ಕೂಡ ಇಡಿ ದಾಳಿ ಆಗ್ಬೇಕು. ಆದ್ರೆ ಬಿಜೆಪಿ ಕೇಂದ್ರದಲ್ಲಿ ಇರೋದ್ರಿಂದ ಇಡಿ ದಾಳಿ ಬಿಜೆಪಿ ಅವ್ರ ಮೇಲೆ ನಡೀತಾ ಇಲ್ಲ. ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅಂತೇಳಿ ಒಬ್ರು ಮುಖ್ಯಮಂತ್ರಿ ಇದ್ರು, 15 ವರ್ಷ ಬಿಜೆಪಿ ಮುಖ್ಯಮಂತ್ರಿ. ಆ ಮನುಷ್ಯ ವ್ಯಾಪಂ ಹಗರಣ ಅಂತ ನಡೀತು. ಲಕ್ಷಾಂತರ ಸರ್ಕಾರಿ ಹುದ್ದೆಗಳಿಗೆ ಕೋಟ್ಯಾಂತರ ರೂಪಾಯಿ ಹಣ ಪಡ್ಕೊಂಡಿದ್ದಾರೆ ಅಂತೇಳಿ ದೊಡ್ಡ ಹಗರಣ ಆಯಿತು. ಯಾಕೆ ಶಿವರಾಜ್ ಸಿಂಗ್ ಚೌಹಾಣ್ ಮನೆ ಮೇಲೆ ಯಾಕೆ IT, ED, CBI ದಾಳಿ ನಡೆಯಲ್ಲ? ಆರ್ ಅಶೋಕ್ ಮೇಲೆ ಡಿನೋಟಿಫಿಕೇಶನ್ ಪ್ರಕರಣ ಇದೆ. ಕೋರ್ಟ್ಗೆ ಹೋಗಿ ಸರ್ಕಾರಿ ಜಮೀನ ಒತ್ತುವರಿ ಮಾಡಿಕೊಂಡು ಹತ್ತಾರು ವರ್ಷ ಅದರ ಮೇಲೆ ಬಾಡಿಗೆ ಕೊಟ್ಕೊಂಡು ಸಾವಿರಾರು ಏನು ನೂರಾರು ಕೋಟಿ
ರಚನೆ ಮಾಡಲಿಕ್ಕೆ ನಮ್ಮ ಪಕ್ಷದ ರಾಜ್ಯ ಸಂಯೋಜಕರಾಗಿರ್ತಕ್ಕಂಥ ಗಂಗಾಧರ್ ಬಹುಜನ್ಜಿಯವರೇ, ಅದೇ ರೀತಿ ಇನ್ನೊಬ್ಬರು ರಾಜ್ಯ ಸಂಯೋಜಕರಾಗಿರ್ತಕ್ಕಂಥ ಡಾಕ್ಟರ್ ತಾರಾ ಮಹೇಶ್ ಅವರೇ, ಇನ್ನೊಬ್ಬರು ರಾಜ್ಯ ಸಂಯೋಜಕರಾಗಿರ್ತಕ್ಕಂಥ ಅಶೋಕ್ ಚಕ್ರವರ್ತಿ ಅವರೇ ಹಾಗೂ ಪಕ್ಷದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಕೃಷ್ಣಮೂರ್ತಿ ಅವರೇ, ಇನ್ನೊಬ್ಬರು ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ, ಇನ್ನೊಬ್ಬರು ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ
ಜಾಕೀರ್ ಅಲಿ ಖಾನ್.
ಜಾಕೀರ್ ಅಲಿ ಖಾನ್ ಅವರೇ ಹಾಗೂ ಪಕ್ಷದ ಈಗ ತಾನೇ ರಾಜ್ಯ ಸಮಿತಿಯಲ್ಲಿ ತಗೊಂಡಿರ್ತಕ್ಕಂಥ ಅಶೋಕ್ ಮಂಡಳಕರ್ ಅವರೇ ಹಾಗೂ ಹೊಸದಾಗಿ ಪಕ್ಷದ ಏನಂದ್ರೆ ಕಮಿಟಿ ಮಾಡ್ತಕ್ಕಂಥ ನಿಮ್ಮ ಎದುರುಗಡೆ ರಾಜ್ಯಾಧ್ಯಕ್ಷರು ಎಲ್ಲರ ಹೆಸರು ಹೇಳ್ತಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರು ಮುಂದುವರಿಸ್ತಾರೆ.
ಪತ್ರಕರ್ತ ಮಿತ್ರರೇ, ನಾನು ಎಂ ಕೃಷ್ಣಮೂರ್ತಿ, ರಾಜ್ಯ ಅಧ್ಯಕ್ಷರು, ಬಹುಜನ ಸಮಾಜ ಪಾರ್ಟಿ. ರಾಜ್ಯ ಉಸ್ತುವಾರಿಗಳಾಗಿ ಸಹೋದರ ಗಂಗಾಧರ್ ಬಹುಜನ್ ಅವರಿದ್ದಾರೆ. ರಾಜ್ಯ ಉಸ್ತುವಾರಿಗಳಾಗಿ ಡಾಕ್ಟರ್ ರಾ ಮಹೇಶ್ ಅವರಿದ್ದಾರೆ. ರಾಜ್ಯ ಸಂಯೋಜಕರಾಗಿ ಡಾಕ್ಟರ್ ಅಶೋಕ್ ಚಕ್ರವರ್ತಿ ಅವರಿದ್ದಾರೆ. ಹಾಗೆ ರಾಜ್ಯ ಉಪಾಧ್ಯಕ್ಷರಾಗಿ ಜಾಕೀರ್ ಹುಸೇನ್ ಅವರಿದ್ದಾರೆ. ರಾಜ್ಯ ಕಾರ್ಯದರ್ಶಿಗಳಾಗಿ ಜಾಕೀರ್ ಅಲಿ ಖಾನ್ ಅವರಿದ್ದಾರೆ. ಮತ್ತೆ ಈಗ ಹೊಸದಾಗಿ ರಾಜ್ಯ ಸಮಿತಿಗೆ ರಾಜ್ಯ ಕಾರ್ಯದರ್ಶಿಯಾಗಿ ನಾವು ಅಶೋಕ್ ಮಂಟಾಳ್ಕರ್ ಅವರು ಈ ಹಿಂದೆ ಜಿಲ್ಲಾಧ್ಯಕ್ಷರಾಗಿದ್ದರು, ಅವರನ್ನ ರಾಜ್ಯ ಸಮಿತಿಗೆ ತಗೊಂಡಿದ್ದೀವಿ. ಹಾಗೆ ಮತ್ತೊಬ್ಬ ರಾಜ್ಯ ಸಮಿತಿಗೆ ಜ್ಞಾನೇಶ್ವರ್ ಸಿಂಗಾರೆ ಅವ್ರನ್ನ ಈ ರಾಜ್ಯ ಸಮಿತಿಗೆ ನಾವು ತಗೊಂಡಿದ್ದೀವಿ. ಹೊಸದಾಗಿ ಏನು ಬೀದರ್ ಜಿಲ್ಲಾ ಸಮಿತಿಯನ್ನ ನಾವು ರಚನೆ ಮಾಡಿದ್ದೀವಿ. ಈ ಜಿಲ್ಲಾ ಸಮಿತಿನಲ್ಲಿ ಇಬ್ಬರು ಉಸ್ತುವಾರಿಗಳಿದ್ದಾರೆ. ಜಿಲ್ಲಾ ಉಸ್ತುವಾರಿಗಳಾಗಿ ಒಬ್ಬರು ಜಾಫರ್ ಕುರೇಶಿ ಅಂತೇಳಿ ನಮ್ಮ ಬಹಳ ಹಿರಿಯ ಪಕ್ಷದ ಮುಖಂಡರವರು ಜಾಫರ್ ಕುರೇಶಿ ಅವರು ಉಸ್ತುವಾರಿಗಳಾಗಿದ್ದಾರೆ. ಮತ್ತೊಬ್ಬ ಉಸ್ತುವಾರಿಯಾಗಿ ಸೋಫನ್ ರಾವ್ ಡೋಂಗ್ರೆ ಅವರು, ಬಹಳ ಹಿರಿಯರವರು, ಅವರು ಕೂಡ ಜಿಲ್ಲಾ ಉಸ್ತುವಾರಿಗಳಾಗಿದ್ದಾರೆ. ಹಾಗೆ ಇಬ್ಬರು ಜಿಲ್ಲಾ ಸಂಯೋಜಕರು, ಒಬ್ಬರು ರಾಹುಲ್ ಕಂದಾರೆ ಅವರು ಕಾರಣಾಂತರದಿಂದ ಈಗ ಹೊರಗಡೆ ಹೋಗಿದ್ದಾರೆ, ಅವ್ರು ಬರ್ತಾರೆ. ಮತ್ತೊಬ್ರು OBC ಮುಖಂಡರಾದಂಥ ಶರಣಪ್ಪ ಅಡಪಗಾಂವ್ ಅವರು ಕೂಡ ನಾವು ಹೊರಗಡೆಯಿಂದ ಬಂದು ಸೇರ್ಕೊಳ್ಳೋರಿದ್ದಾರೆ. ಸೊ ಇವ್ರನ್ನ ಜಿಲ್ಲಾ ಸಂಯೋಜಕರಾಗಿ ನಾವು ಆಯ್ಕೆ ಮಾಡಿದ್ದೀವಿ. ಜಿಲ್ಲಾ ಅಧ್ಯಕ್ಷರಾಗಿ ಕಪಿಲ್ ಗೋಡ್ಬೋಲೆ ಅವರು ಈ ಹಿಂದೆ ಕೂಡ ಜಿಲ್ಲಾಧ್ಯಕ್ಷರಾಗಿದ್ದರು ಪಾರ್ಲಿಮೆಂಟ್ ಚುನಾವಣೆಗಿಂತ ಮೊದಲು. ಅವ್ರನ್ನ ಮತ್ತೆ ಈ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಜಿಲ್ಲಾ ಅಧ್ಯಕ್ಷರಾಗಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಜಿಲ್ಲಾ ಉಪಾಧ್ಯಕ್ಷರಾಗಿ ದಿಲೀಪ್ ಚಂದ್ ಅವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಹಾಗೆ ಶ್ರೀಕಾಂತ್ ಬಾವಿದೊಡ್ಡಿ ಅವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಖಜಾಂಚಿಗಳಾಗಿ ಕಾಶಿನಾಥ್ ಬಿಂಡೆ ಅವರು ಆಯ್ಕೆಯಾಗಿದ್ದಾರೆ, ಭೇಂಡೆ ಆಯ್ಕೆಯಾಗಿದ್ದಾರೆ. ಮತ್ತೆ ಕಚೇರಿ ಕಾರ್ಯದರ್ಶಿಯಾಗಿ ಶ್ರೀಕಾಂತ್ ಮೂಲಭಾರತಿ, ಕಚೇರಿ ಕಾರ್ಯದರ್ಶಿಯಾಗಿ ಶ್ರೀಕಾಂತ್ ಮೂಲಭಾರತಿ ಅವರು ಆಯ್ಕೆಯಾಗಿದ್ದಾರೆ. ಸೊ ಹಾಗೆ ಬಸವ ಕಲ್ಯಾಣ ಉಸ್ತುವಾರಿಯಾಗಿ ಶ್ರೀಮಂತ ಕೇಸರಿ ಅವರು ಆಯ್ಕೆಯಾಗಿದ್ದಾರೆ, ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದ ಜಿಲ್ಲಾ ಕಾರ್ಯದರ್ಶಿಗಳಾಗಿ. ಹಾಗೆ ಔರಾದ್ನ ಜಿಲ್ಲಾ ಕಾರ್ಯದರ್ಶಿಯಾಗಿ ಪಂಡರೀಕ ಕಸ್ತೂರೆ ಅವರು ಆಯ್ಕೆಯಾಗಿದ್ದಾರೆ. ಮತ್ತೆ ಬೀದರ್ ಸೌತ್ನ ಜಿಲ್ಲಾ ಕಾರ್ಯದರ್ಶಿಗಳಾಗಿ ರಜನಿಕಾಂತ್ ನಾಯಕ್ ಅವರು ಆಯ್ಕೆಯಾಗಿದ್ದಾರೆ. ಬೀದರ್ ನಾರ್ತ್ನ ಜಿಲ್ಲಾ ಉಸ್ತುವಾರಿಗಳಾಗಿ ಅಂಬಾದಾಸ್ ಚಕ್ರವರ್ತಿ ಅವರು ಆಯ್ಕೆಯಾಗಿದ್ದಾರೆ. ಭಾಲ್ಕಿ ಉಸ್ತುವಾರಿಗಳಾಗಿ ದತ್ತಾತ್ರಿ ಗಾಯಕ್ವಾಡ್ ಅವರು ಆಯ್ಕೆಯಾಗಿದ್ದಾರೆ. ಹಾಗೆ ಹುಮ್ನಾಬಾದ್ನ ಜಿಲ್ಲಾ ಕಾರ್ಯದರ್ಶಿಗಳಾಗಿ ಗೌತಮ್ ದೊಡ್ಡಿ ಡಾಕುಳ್ಕಿ ಅವರು ಆಯ್ಕೆಯಾಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಈ ಹೊಸ ಪದಾಧಿಕಾರಿಗಳಿಗೆ ನಾವು ಶುಭಾಶಯಗಳನ್ನ ಕೋರ್ತಾ, ಏನು ಬೀದರ್ ವಿಧಾನಸಭೆ ಏನು ಬೀದರ್ ಜಿಲ್ಲಾ ವ್ಯಾಪ್ತಿನಲ್ಲಿ ಸುಮಾರು 6 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ಎಲ್ಲೆಲ್ಲಿ ಸಮಿತಿ ಇದೆ, ಆ ಸಮಿತಿಗಳನ್ನ ಕಂಟಿನ್ಯೂ ಮಾಡೋದಿದ್ರೆ ಕಂಟಿನ್ಯೂ ಮಾಡ್ತಕ್ಕಂಥ, ಅಲ್ಲೇನಾದರೂ ಪುನರ್ರಚನೆ ಮಾಡ್ತಕ್ಕಂಥ ಅಗತ್ಯ ಇದ್ರೆ ಪುನರ್ರಚನೆ ಮಾಡ್ತಕ್ಕಂಥ, ಅಥವಾ ಬಿಟ್ಟು ಹೋಗಿರ್ತಕ್ಕಂಥ ತೆರವಾಗಿರ್ತಕ್ಕಂಥ ಸ್ಥಾನಗಳನ್ನ ಮರುಭರ್ತಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ಈ ಹೊಸ ಜಿಲ್ಲಾ ಸಮಿತಿಗೆ ಮತ್ತು ಏನು ಇಬ್ಬರು ರಾಜ್ಯ ಪದಾಧಿಕಾರಿಗಳಾಗಿ ಆಯ್ಕೆ ಆಗಿದ್ದಾರೆ ಅವ್ರಿಗೆ ರಾಜ್ಯ ಸಮಿತಿ ಇವತ್ತು ಜವಾಬ್ದಾರಿಯನ್ನು ಕೊಡುತ್ತೆ. ಅವರು ಈ ತಿಂಗಳ ಅಂತ್ಯದೊಳಗಡೆ, ಅಕ್ಟೋಬರ್ನ ಅಂತ್ಯದೊಳಗಡೆ 6 ವಿಧಾನಸಭಾ ಕ್ಷೇತ್ರಗಳ ಸಮಿತಿಗಳನ್ನ ಪುನರ್ರಚನೆ ಮಾಡಬೇಕಾದ್ರೆ ಪುನರ್ರಚನೆ ಮಾಡಲಿ, ಯಾವುದಾದ್ರೂ ಅಗತ್ಯ ಇರ್ತಕ್ಕಂಥ ತೆರವಾಗಿರ್ತಕ್ಕಂಥ ಸ್ಥಾನಗಳನ್ನ ಭರ್ತಿ ಮಾಡೋದಿದ್ರೆ ಭರ್ತಿ ಮಾಡಲಿ. ಆ ಸಂಪೂರ್ಣ ಉಸ್ತುವಾರಿಯನ್ನ ಈ ಹೊಸದಾಗಿ ರಚನೆ ಆಗಿರ್ತಕ್ಕಂಥ ಜಿಲ್ಲಾ ಸಮಿತಿಗೆ ಮತ್ತು ರಾಜ್ಯ ಸಮಿತಿಯ ಮುಖಂಡರುಗಳಿಗೆ ನಾವು ನೀಡ್ತಾ ಇದ್ದೀವಿ. ಮತ್ತೆ ಬಹುಜನ್ ಸಮಾಜ ಪಾರ್ಟಿ ಒಂದು ರಾಷ್ಟ್ರೀಯ ಪಕ್ಷ, ಇವತ್ತು ದೇಶದ ಮೂರನೇ ಅತಿ ದೊಡ್ಡ ರಾಷ್ಟ್ರೀಯ ಪಕ್ಷ ಇದೆ. ಇವತ್ತು ಬಹುಜನ್ ಸಮಾಜ ಪಾರ್ಟಿ ಈ ದೇಶದಲ್ಲಿ ಯಾವುದೇ ಉದ್ಯಮಿಗಳಿಂದ ಪಾರ್ಟಿ ಫಂಡ್ ಅನ್ನ ತಗೊಳ್ಳದೆ, ಈಗಾಗಲೇ ಇವತ್ತು ನಿರ್ಮಲಾ ಸೀತಾರಾಮನ್ ಕೇಂದ್ರದ ವಿತ್ತ ಸಚಿವ ಮೇಲೆ ಬೆಂಗಳೂರಿನ ನ್ಯಾಯಾಲಯ, ಜನಪ್ರತಿನಿಧಿಗಳ ನ್ಯಾಯಾಲಯ ಒಂದು ಕೇಸ್ ದಾಖಲು ಮಾಡಲಿಕ್ಕೆ ತೀರ್ಪನ್ನ ಕೊಟ್ಟಿದೆ. ಏನು ಚುನಾವಣಾ ಸಂದರ್ಭದಲ್ಲಿ ಚುನಾವಣಾ ಬಾಂಡ್ ಅನ್ನೋ ಹೆಸರಿನಲ್ಲಿ ಸಾವಿರಾರು ಕೋಟಿ, ಸುಮಾರು 8,000 ಕೋಟಿ ರೂಪಾಯಿಗಳನ್ನ ಬಿಜೆಪಿ ಪಡ್ಕೊಂಡಿದೆ. ಕಾಂಗ್ರೆಸ್ನವರು ಕೂಡ ಸುಮಾರು 1,500 2,000 ಕೋಟಿಯಷ್ಟು ಚುನಾವಣಾ ಬಾಂಡ್ ಮುಖಾಂತರ ಹಣ ಪಡ್ಕೊಂಡಿದ್ದಾರೆ. ಕಮ್ಯುನಿಸ್ಟ್ ಪಾರ್ಟಿ ಕೂಡ ಪಡ್ಕೊಂಡಿದೆ. ಈ ದೇಶದ ಎಲ್ಲ ನೋಂದಾಯಿತ ರೆಕಗ್ನೈಸ್ಡ್ ಪೊಲಿಟಿಕಲ್ ಪಾರ್ಟಿಗಳು ಸಾವಿರಾರು ಕೋಟಿ ಹಣವನ್ನ ಇವತ್ತು ಉದ್ಯಮಿಗಳಿಂದ ಪಡ್ಕೊಂಡು ಪಕ್ಷವನ್ನ ನಡೆಸ್ತಾ ಇದ್ದಾರೆ. ಆದರೆ ಬಹುಜನ್ ಸಮಾಜ ಪಾರ್ಟಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಕ್ಕ ಮಾಯಾವತಿಯವರು ಪಕ್ಷ ಪ್ರಾರಂಭ ಆದಂಥ ದಿನದಿಂದ 1984 ಏಪ್ರಿಲ್ 14ರಿಂದ ಇವತ್ತಿನವರೆಗೆ ಯಾವುದೇ ಉದ್ಯಮಿಯಿಂದ ಒಂದೇ ಒಂದು ನಯಾ ಪೈಸೆ ಹಣವನ್ನು ಕೂಡ ದೇಣಿಗೆಯಾಗಿ ಪಡೆದೇನೆ ಈ ಪಕ್ಷವನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಮುನ್ನಡೆಸ್ತಾ ಇದ್ದಾರೆ. ನಮ್ಮ ಪಕ್ಷಕ್ಕೆ ಪಕ್ಷದ ಕಾರ್ಯಕರ್ತರು ಸದಸ್ಯರಾಗೋದ್ರ ಮುಖಾಂತರ ಜನಸಾಮಾನ್ಯರಲ್ಲ, ಪಕ್ಷದ ರಾಜ್ಯ ಮಟ್ಟದ ಪದಾಧಿಕಾರಿಗಳಿಂದ ಬೂತ್ ಮಟ್ಟದ ಪದಾಧಿಕಾರಿಗಳವರೆಗೆ ಪಕ್ಷದ ಸದಸ್ಯತ್ವವನ್ನು ಪಡ್ಕೊಳ್ಳೋದ್ರ ಮುಖಾಂತರ ಆ ಸದಸ್ಯತ್ವದ ಹಣದಲ್ಲಿ ಇವತ್ತು ರಾಷ್ಟ್ರೀಯ ಪಕ್ಷ ಮುನ್ನಡೀತಾ ಇದೆ. ಸೊ ನಾವು ಬಹುಜನ್ ಸಮಾಜ ಪಾರ್ಟಿಯ ಹೋರಾಟ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಏನು ಕಳೆದ 78 ವರ್ಷಗಳಿಂದ ಈ ದೇಶದಲ್ಲಿ ಸ್ವತಂತ್ರ ಬಂತು. 78 ವರ್ಷಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಜಾರಿ ಮಾಡಬೇಕು. ಯಾಕೆಂದ್ರೆ ಸಂವಿಧಾನ ಹೇಳಿದ್ದು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಈ ಸಂವಿಧಾನ ಯಥಾವತ್ತಾಗಿ ಯಾವುದೇ ಬದಲಾವಣೆ ಇಲ್ಲದೆ ಕೇವಲ 20 ವರ್ಷಗಳ ಕಾಲ ಜಾರಿಯಾದರೆ 20 ವರ್ಷಗಳ ನಂತರ ಈ ದೇಶದಲ್ಲಿ ಯಾರೂ ಬಡವರಿರಲ್ಲ. ಪ್ರತಿಯೊಬ್ಬರಿಗೂ ಶಿಕ್ಷಣ, ಪ್ರತಿಯೊಬ್ಬರಿಗೂ ಉದ್ಯೋಗ, ಪ್ರತಿಯೊಬ್ಬರಿಗೂ ಮೂರೊತ್ತಿನ ಆಹಾರ ಗ್ಯಾರಂಟಿ ಇರುತ್ತೆ, ಪ್ರತಿಯೊಬ್ಬರಿಗೂ ಉತ್ತಮವಾದಂಥ ಮನೆಗಳು, ಪ್ರತಿಯೊಬ್ಬರಿಗೂ ಉತ್ತಮವಾದಂಥ ಆರೋಗ್ಯ ಸೌಲಭ್ಯ ದೊರೆತಿರುತ್ತೆ. ಹಾಗಾಗಿ 20 ವರ್ಷಗಳ ನಂತರ ಈ ದೇಶದಲ್ಲಿ ಯಾರೂ ಬಡವರಿರಲ್ಲ. ಪ್ರತಿಯೊಬ್ಬರಿಗೂ ಉದ್ಯೋಗ ದೊರೆಯೋದ್ರಿಂದ, ಪ್ರತಿಯೊಬ್ಬರಿಗೂ ಆಹಾರ, ಶಿಕ್ಷಣ ದೊರೆಯೋದ್ರಿಂದ ಪ್ರತಿಯೊಬ್ಬರೂ ಕೂಡ ಈ ದೇಶ ಪ್ರಬುದ್ಧ ಭಾರತ ಆಗುತ್ತೆ ಅಂತೇಳಿ ಕನಸು ಕಂಡಿದೆ. ಆದ್ರೆ ನಮ್ಮನ್ನು ಆಳಿರ್ತಕ್ಕಂಥ ಎಲ್ಲ ಪಕ್ಷಗಳು, ಸ್ವತಂತ್ರ ನಂತರ ನಮ್ಮನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್ 55 ವರ್ಷ ಆಳ್ವಿಕೆ ಮಾಡಿದೆ. ಬಿಜೆಪಿ ನರೇಂದ್ರ ಮೋದಿ ವಾಜಪೇಯಿಯನ್ನ ಒಳಗೊಂಡಂಗೆ ಈಗ 17ನೇ ವರ್ಷ ಬಿಜೆಪಿ ಆಳ್ವಿಕೆ ನಡೀತಾ ಇದೆ. ಮತ್ತೆ 8-10 ವರ್ಷ ಜನತಾ ಪರಿವಾರ, ಜನತಾ ಪಕ್ಷಗಳು ಈ ದೇಶವನ್ನು ಆಳ್ವಿಕೆ ಮಾಡಿದೆ. ಈ ಎಲ್ಲಾ ಪಕ್ಷಗಳು, ಕೇಂದ್ರದಲ್ಲಿ ಅಧಿಕಾರವನ್ನು ನಡೆಸಿದಂತ ಎಲ್ಲಾ ಪಕ್ಷಗಳು ಬಡವರನ್ನ ಮತ್ತಷ್ಟು ಬಡವರನ್ನಾಗಿ ಮಾಡಿವೆ, ಶ್ರೀಮಂತರನ್ನ ಮತ್ತಷ್ಟು ಶ್ರೀಮಂತರನ್ನಾಗಿ ಮಾಡಿವೆ. ಮತ್ತೆ ಇವರು ತೆಗೆದುಕೊಳ್ತಕ್ಕಂಥ ಎಲ್ಲ ತೀರ್ಮಾನಗಳು ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿಯೇ ಇರುತ್ತೆ. ಅದಕ್ಕೆ ಉದಾಹರಣೆ, ಇವತ್ತಿನ ಸ್ಪಷ್ಟ ಉದಾಹರಣೆ ಏನಂತಂದ್ರೆ, ಇವತ್ತು ಪ್ರತಿ ವರ್ಷ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಪ್ರತಿ ವರ್ಷ ಉದ್ಯಮಿಗಳ 2 ಲಕ್ಷ ಕೋಟಿಯಷ್ಟು ಹಣವನ್ನ ರೈಟ್ ಆಫ್ ಮಾಡಿದೆ. ಸಾಲ ಮನ್ನಾ ಅಂತ ಹೇಳ್ತಾ ಇಲ್ಲ ಅವರು, ರೈಟ್ ಆಫ್ ಅಂತ ಹೇಳ್ತಾರೆ. ರೈಟ್ ಆಫ್ ಅಂದ್ರೆ ಪರೋಕ್ಷವಾಗಿ ಮನ್ನಾ ಮಾಡ್ತಕ್ಕಂಥದ್ದು. ಅಂದ್ರೆ 10 ವರ್ಷದಲ್ಲಿ 20 ಲಕ್ಷ ಕೋಟಿ ಉದ್ಯಮಿಗಳ ಸಾಲ ಪರೋಕ್ಷವಾಗಿ ಮನ್ನಾ ಆಗಿದೆ. ಮತ್ತೆ ಉದ್ಯಮಿಗಳ ಮೇಲೆ ಟ್ಯಾಕ್ಸ್ 30% ಇತ್ತು. ಆ 30% ಟ್ಯಾಕ್ಸ್ ಅನ್ನ 22% ಇಳಿಸಿದ್ದಾರೆ. ಅದರಿಂದ ಪ್ರತಿ ವರ್ಷ ಈ ದೇಶದ ಖಜಾನೆಗೆ 1.5 ಲಕ್ಷ ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ. ಅಂದ್ರೆ 1.5 ಲಕ್ಷ ಕೋಟಿ ಉದ್ಯಮಿಗಳಿಗೆ ಉಳಿತಾಯ ಆಗ್ತದೆ, ಕೇವಲ 100 ಉದ್ಯಮಿಗಳಿಗೆ. ಸೊ ಹಾಗಾಗಿ ಈ ದೇಶದಲ್ಲಿ ಶ್ರೀಮಂತರಿಗೆ ಮತ್ತಷ್ಟು ಅವ್ರಿಗೆ ಬಂಡವಾಳ ಶೇಖರಣೆ ಆಗ್ತಕ್ಕಂಥ, ಅನುಕೂಲ ಆಗ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಈ ದೇಶದ ಬಡವರು ಮತ್ತು ಮಧ್ಯಮ ವರ್ಗದವರು, ಜನಸಾಮಾನ್ಯರ ಮೇಲೆ 5ರಿಂದ 28% ಅವರಿಗೆ GST ಅನ್ನ ಹೇರಿ GST tax ಹಾಕೋದ್ರ ಮುಖಾಂತರ ಇವತ್ತೊಬ್ಬ ಬಡವ ಕೂಲಿ ಮಾಡ್ತಾನೆ, ಆತ ಹೋಗಿ ಒಂದಷ್ಟು ಹೋಟೆಲ್ನಲ್ಲಿ ಟೀ ಕುಡಿದ್ರೆ ಅದಕ್ಕೆ ಟ್ಯಾಕ್ಸ್ ಇದೆ, ಆತ ಹೋಟೆಲ್ ಹೋಗಿ ದೋಸೆ ತಿಂದ್ರೆ ಅದಕ್ಕೆ ಟ್ಯಾಕ್ಸ್ ಇದೆ, ಅವನ ಮಗುಗೆ ಒಂದು ಪುಸ್ತಕ ತಗೊಟ್ರೆ ಟ್ಯಾಕ್ಸ್ ಇದೆ, ಅವನ ಮಗುಗೆ ಒಂದು ಬಟ್ಟೆ ತಗೊಟ್ರೆ ಟ್ಯಾಕ್ಸ್ ಇದೆ, ಅವನ ಮಗುಗೆ ಚಪ್ಪಲಿ ತಗೊಟ್ರೆ ಟ್ಯಾಕ್ಸ್ ಇದೆ. ತಿನ್ನೋ ಅಕ್ಕಿ ಮೇಲೆ, ಎಲ್ಲ ಪದಾರ್ಥಗಳ ಮೇಲೆ ಟ್ಯಾಕ್ಸ್ ಹಾಕಿ ಇವತ್ತು 46% ದೇಶದ ಒಟ್ಟು ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಇವತ್ತು ಬಡವರು, ಮಧ್ಯಮ ವರ್ಗದವರು 46% ಟ್ಯಾಕ್ಸ್ ಕೊಡ್ತಾ ಇದ್ದಾರೆ. ಅಂದ್ರೆ ದುಡಿಯುವಂತ ಜನರು ಮತ್ತಷ್ಟು ಬಡವರಾಗ್ತಕ್ಕಂಥ ಒಂದು ನೀತಿಯನ್ನ ಈ ಹಿಂದೆ ಇದ್ದಂತ ಕಾಂಗ್ರೆಸ್ ಅನುಸರಿಸ್ಕೊಂಡು ಬಂದಿದೆ, ಈಗಿರ್ತಕ್ಕಂಥ ಬಿಜೆಪಿ ನರೇಂದ್ರ ಮೋದಿ ಸರ್ಕಾರನೂ ಕೂಡ ಅನುಸರಿಸ್ತಾ ಇದೆ. ಸೊ ಇವ್ರು ಯಾರಿಗೂ ಕೂಡ ಬಡವರ ಉದ್ಧಾರ ಬೇಕಾಗಿಲ್ಲ, ಇವ್ರು ಯಾರಿಗೂ ಕೂಡ ಮಧ್ಯಮ ವರ್ಗದ ಉದ್ಧಾರ ಬೇಕಾಗಿಲ್ಲ. ಹಾಗಾಗಿ ನೋಡಿ, ಇವತ್ತು ಸರ್ಕಾರಿ ವಲಯವನ್ನ ಸಂಪೂರ್ಣವಾಗಿ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಸರ್ಕಾರಿ ವಲಯದಲ್ಲಿದ್ದಂತ ಎಲ್ಲಾ ಉದ್ಯೋಗಗಳನ್ನ ನಾಶ ಮಾಡ್ತಾ ಇದ್ದಾರೆ. ಇವತ್ತು ಪೆನ್ಷನರ್ಸ್, ಕೇಂದ್ರ ಸರ್ಕಾರದಲ್ಲಿ ಪೆನ್ಷನರ್ಸ್ 56ರಿಂದ 58 ಲಕ್ಷ ಜನ ಇದ್ದಾರೆ. ಆದ್ರೆ ಹಾಲಿ ಉದ್ಯೋಗಿಗಳ ಸಂಖ್ಯೆ ಕೇವಲ 36ರಿಂದ 37 ಲಕ್ಷ ಇದೆ. ಯಾಕೆ ಪೆನ್ಷನರ್ಸ್ 58 ಲಕ್ಷ ಇದ್ದಾರೆ, ಹಾಲಿ ಉದ್ಯೋಗಿಗಳು 38 ಲಕ್ಷ ಇದ್ದಾರೆ? ಅಂದ್ರೆ 20 ಲಕ್ಷ ಉದ್ಯೋಗಿಗಳು ಏನಾಯ್ತಂಗಿದ್ರೆ ರಿಟೈರ್ಡ್ ಆದಂತ ಉದ್ಯೋಗಿಗಳನ್ನ ಭರ್ತಿ ಮಾಡ್ದೇನೆ ಅವುಗಳನ್ನ ರದ್ದು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಮುಖಾಂತರ ಇವತ್ತು ಈ ದೇಶದಲ್ಲಿ 65% ಇರ್ತಕ್ಕಂಥ ವಿದ್ಯಾವಂತ ಯುವಕರಿಗೆ ಉದ್ಯೋಗ ಕೊಡದೆ ಅವರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ಈ ದೇಶದಲ್ಲಿ ನಿರ್ಮಾಣ ಮಾಡಿದ್ದಾರೆ. ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಮಧ್ಯಮ ವರ್ಗದ ಕುಟುಂಬದವರು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ಶಿಕ್ಷಣ ದುಬಾರಿ ಆಗಿದೆ, ಆರೋಗ್ಯ ದುಬಾರಿ ಆಗಿದೆ, ಜೀವನ ನಿರ್ವಹಣೆ ದುಬಾರಿ ಆಗಿದೆ. ಇಷ್ಟೆಲ್ಲ ಅತಂತ್ರಗಳು ಯಾಕೆ ನಡೀತಾ ಇದೆ ಅಂತಂದ್ರೆ ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಕಾಂಗ್ರೆಸ್, ಬಿಜೆಪಿ ಮುಂತಾದ ಮನುವಾದಿ ಪಕ್ಷಗಳು ಬಡವರ ಪರವಾದಂತ, ಕಾರ್ಮಿಕರ ಪರವಾದಂತ, ರೈತರ ಪರವಾದಂತ ನೀತಿಗಳನ್ನ ರೂಪಿಸ್ತಾ ಇಲ್ಲ. ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ದಲಿತ ವಿರೋಧಿ, ಮೈನಾರಿಟಿ ವಿರೋಧಿ ನೀತಿಗಳನ್ನ ರೂಪಿಸ್ತಾ ಇದ್ದಾರೆ. ಹಂಗಾಗಿ ಇವತ್ತು ಈ ದೇಶದಲ್ಲಿ ಒಂದು ಅತಂತ್ರ ಸೃಷ್ಟಿಯಾಗಿದೆ. ಇದಕ್ಕೆ ಪರ್ಯಾಯವಾದಂತ ಯಾವುದಾದ್ರೂ ಒಂದು ವ್ಯವಸ್ಥೆ ಇದ್ರೆ ಅದು ಬಹುಜನ್ ಸಮಾಜ ಪಾರ್ಟಿ ಮಾತ್ರ. ಇವತ್ತು ಕೂಡ ಅಕ್ಕ ಮಾಯಾವತಿಯವರ ನಾಯಕತ್ವದಲ್ಲಿ ಇಡೀ ದೇಶದಲ್ಲಿ ಈ ಮನುವಾದಿ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡ್ತಾ ಇರ್ತಕ್ಕಂಥ ಯಾವುದಾದ್ರೂ ಒಂದು ಮಾನವತಾವಾದಿ ಪಾರ್ಟಿ ಇದ್ರೆ ಅದು ಬಹುಜನ್ ಸಮಾಜ ಪಾರ್ಟಿ ಮಾತ್ರ. ಇನ್ನು ಕರ್ನಾಟಕದಲ್ಲಿ ಈ ದೇಶದ ಸ್ಪಷ್ಟ ಚಿತ್ರಣ ಸಿಗುತ್ತೆ ಇವತ್ತು ನಿಮಗೆ. ಯಾವ ವ್ಯಕ್ತಿ ತಾನು ನಿಷ್ಕಳಂಕ, 40 ವರ್ಷದ ರಾಜಕಾರಣದಲ್ಲಿ ಕಪ್ಪು ಚುಕ್ಕೆನೇ ಇಲ್ಲ ಅಂತ ಸಾರ್ಕೊಂಡು ಬಂದಿದ್ರು ಸನ್ಮಾನ್ಯ ಕಾಂಗ್ರೆಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಇವತ್ತು 14 ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ ಸರ್ಕಾರದಿಂದ. ಅಲ್ಲಿ ಅದೇ ಮೂಡಾದಲ್ಲಿ 84,000 ಜನಕ್ಕೆ ಸೈಟ್ಗೆ ಅರ್ಜಿ ಹಾಕೊಂಡು 25-30 ವರ್ಷ ಆಗಿದೆ, ಅವ್ರಿಗೆ ಸೈಟ್ ಕೊಟ್ಟಿಲ್ಲ. ಆದ್ರೆ ಈ ರಾಜ್ಯದ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ, ಅವ್ರ ಕುಟುಂಬಕ್ಕೆ ಪರ್ಯಾಯ ಜಮೀನು ಅಂತ ಹೇಳಿ 14 ಸೈಟ್ ಸಿಗುತ್ತೆ. ಇವತ್ತು ಬಿಜೆಪಿಯವರು ನೀವು ರಾಜೀನಾಮೆ ಕೊಡಬೇಕು, ಜೆಡಿಎಸ್ನವರು ನೀವು ರಾಜೀನಾಮೆ ಕೊಡಬೇಕು ಅಂತ ಸಿದ್ದರಾಮಯ್ಯನವರ ವಿರುದ್ಧ ಆಗ್ರಹ ಮಾಡಿದ್ದಾರೆ. ಬಹುಜನ್ ಸಮಾಜ ಪಾರ್ಟಿ ಕೂಡ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕಂತ ಆಗ್ರಹ ಮಾಡುತ್ತೆ. ಯಾಕಂತಂದ್ರೆ ನೀವು ಬಡವರ ಹೆಸರು ಹೇಳ್ತೀರಿ, ಆದ್ರೆ ಆ ಬಡವರಿಗೆ ಸೈಟ್ ಕೊಡೋದಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ, ಆದ್ರೆ ನಿಮ್ ಕುಟುಂಬಕ್ಕೆ 14 ಸೈಟ್ ಅನ್ನ ಪಡ್ಕೊಳ್ತೀರಿ. ಇದ್ಯಾವ ಸಾಮಾಜಿಕ ನ್ಯಾಯ?
ಹಾಗಾಗಿ ರಾಜೀನಾಮೆ ಕೊಡಬೇಕು ಅವರು. ಎರಡನೇದು, ಸಿದ್ದರಾಮಯ್ಯ ರಾಜೀನಾಮೆ ಯಾಕೆ ಕೊಟ್ಟ ನಂತರ ನೆಕ್ಸ್ಟ್ ಏನಾಗ್ಬೇಕಂತಂದ್ರೆ, ಈ ರಾಜ್ಯದಲ್ಲಿ 2023 ಮತ್ತು 24ರಲ್ಲಿ ಬಹುಜನ್ ಸಮಾಜ ಪಾರ್ಟಿಗೆ ಹಿನ್ನಡೆ ಆಗ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಬಿಜೆಪಿ ಅಧಿಕಾರಕ್ಕೆ ಬಂದ್ಬಿಟ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ, ಬಿಜೆಪಿ ಅಧಿಕಾರಕ್ಕೆ ಬಂದ್ಬಿಟ್ರೆ ಮೀಸಲಾತಿಯನ್ನ ನಾಶ ಮಾಡ್ತಾರೆ, SC ST ಹಿಂದುಳಿದ ಜಾತಿಗಳ ಮೇಲೆ, ಮೈನಾರಿಟಿಗಳ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಜಾಸ್ತಿ ಆಗುತ್ತೆ ಅಂತೇಳಿ ಕಾಂಗ್ರೆಸ್ನವರು ಬಹಳ ಪ್ರಚಾರ ಮಾಡಿದ್ರು. ಆ ಪ್ರಚಾರದಿಂದಾಗಿ ಈ ರಾಜ್ಯದ SC STಗಳು ಮತ್ತು ಮೈನಾರಿಟಿ ಮುಸಲ್ಮಾನರು 90% 2023ರ ವಿಧಾನಸಭಾ ಚುನಾವಣೆಯಲ್ಲಿ, 2024ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಓಟ್ ಹಾಕಿದ್ದಾರೆ. ಇವತ್ತೇನಾದ್ರು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ ಅನ್ನೋದಾದ್ರೆ ಅದಕ್ಕೆ 90% ವೋಟ್ ಕೊಟ್ಟಂತಹ SC ST ಮತ್ತು ಮೈನಾರಿಟೀಸ್ಗಳೇ ಮುಖ್ಯ ಕಾರಣ. ಆದ್ರೆ 78 ವರ್ಷಗಳಿಂದ ಈ ಕಾಂಗ್ರೆಸ್ SC ST minority ವೋಟ್ಗಳನ್ನ, ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ವೋಟ್ಗಳನ್ನ ತಗೊಳ್ತಾ ಇದೆ. ಆದ್ರೆ ಇವತ್ತುವರೆಗೂ ರಾಜ್ಯದಲ್ಲಿ ಒಬ್ಬ SC ಅನ್ನಾಗ್ಲಿ, ST ಅನ್ನಾಗ್ಲಿ, ಮೈನಾರಿಟಿಯನ್ನಾಗ್ಲಿ.